ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾದ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿತವಾದ ಭವಾನಿ ಸೌಂದರ್ಯ ಲಹರಿಯಲ್ಲಿ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಎರಡನೆಯ ಅಧ್ಯಾಯ ವಿಶೇಷವಾಗಿ ಅಮ್ಮನವರ ಸಗುಣ ರೂಪ ವರ್ಣನೆಯಾಗಿದೆ. ಶ್ಲೋಕ 42ರಿಂದ ಶ್ಲೋಕ 49ರವರೆಗೂ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ಶಿರಸ್ಸಿನ ಮೇಲಿರುವ ಕಿರೀಟದಿಂದ ಆರಂಭಿಸಿ ಆಕೆಯ ನೇತ್ರ ಸೌಂದರ್ಯ ದೃಷ್ಟಿ ವೈಭವದವರೆಗೂ 8 ಶ್ಲೋಕಗಳಲ್ಲಿ ಮಹಾದ್ಭುತ ವರ್ಣನೆ ಮಾಡಿ ಆ ತಾಯಿಯ ವಿರಾಟ್ ರೂಪ ದರ್ಶನವನ್ನು ತಾನು ನೋಡಿದ್ದನ್ನು, ಅನುಭೂತಿ ಹೊಂದಿದ್ದನ್ನು ನಮ್ಮೆಲ್ಲರಿಗೂ ಅಮೃತ ಕವಿತಾ ಝರಿಯಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ಶ್ಲೋಕ 49, ಅಮ್ಮನವರ ದೃಷ್ಟಿ ವೈಭವ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ವಿಶಾಲ ಕಲ್ಯಾಣಿ ಸ್ಫುಟರುಚಿರಯೋಧ್ಯ ಕುವಲಯೈ ಕೃಪಾಧಾರಾಧಾರ ಕಿಮಪಿ ಮಧುರಾ ಭೋಗವತಿಕ ಅವಂತಿ ದೃಷ್ಟಿಸ್ತೆ ಬಹುನಗರ ವಿಸ್ತಾರ ವಿಜಯ ಧ್ರುವಂ ತತ್ತ್ವನ್ನಾಮ ವ್ಯವಹರಣಯೋಗ್ಯ ವಿಜಯತೆ.
ಈ ಶ್ಲೋಕದಲ್ಲಿ ಶ್ರೀ ಜಗದ್ಗುರುವು ಅಮ್ಮನವರ ವಿವಿಧ ದೃಷ್ಟಿ ವೈಭವಗಳನ್ನು ವರ್ಣಿಸುತ್ತಿದ್ದಾರೆ. ಅದ್ಭುತವಾಗಿ ದೃಷ್ಟಿ ಪ್ರಭಾವವನ್ನೂ ಕೂಡ ಬೋಧಿಸುತ್ತಿದ್ದಾರೆ. ಗಮನಿಸಿ, ಇದರ ಅರ್ಥ, ತಾಯಿ ಭಗವತಿ ಜಗನ್ಮಾತಾ ಭವಾನಿ, ನಿನ್ನ ದೃಷ್ಟಿ ವಿಶಾಲವೂ ಕಲ್ಯಾಣಿಯೂ ಅರಳಿದ ಪದ್ಮಗಳ ಕಾಂತೆಯಿಂದ ಕೂಡಿ ಅಯೋಧ್ಯೆಯಾಗಿ ಕೃಪಾಧಾರೆಗೆ ಆಧಾರವಾಗಿ ಧಾರೆಯಾಗಿ ಅವ್ಯಕ್ತ ಮಧುರದಂತೆ ಮಧುರವಾಗಿ ಭೋಗವತಿಯಾಗಿ ಅವಂತಿಯಾಗಿ ಜಯೋಜ್ವಲವಾದ ವಿಜಯವಾಗಿ ಆಯಾ ನಗರ ನಾಮಗಳಿಂದ ವ್ಯವಹರಿಸಲ್ಪಟ್ಟದ್ದಾಗಿ ಇದೆ. ಇದು ಸ್ಥೂಲ ಅರ್ಥ. ಆದರೆ ಶಂಕರ ಭಗವತ್ಪಾದರು ಇಷ್ಟು ಮಾತ್ರವೇ ಅರ್ಥವನ್ನು ಈ ಶ್ಲೋಕದಲ್ಲಿ ಸೂಚಿಸಲಿಲ್ಲ. ಹಾಗಾದರೆ ಇನ್ನೇನು ಹೇಳಿದ್ದಾರೆ? ಸ್ವಲ್ಪ ಪರಿಶೀಲಿಸೋಣ. ಭಗವತ್ಪಾದರ ಆಲೋಚನೆಗಳನ್ನು ಹಂಚಿಕೊಂಡು ಉದ್ಧಾರವಾಗೋಣ ಬನ್ನಿ. ವಿಶಾಲ, ಕಲ್ಯಾಣಿ, ಅಯೋಧ್ಯ, ಧಾರ, ಮಧುರ ಭೋಗವತಿ, ಅವಂತಿ, ವಿಜಯ ಎನ್ನುವುದು ಮೋಕ್ಷಪುರಗಳಾದ 8 ಪುರಗಳ ಹೆಸರುಗಳು. ಪ್ರಾತಃ ಕಾಲದಲ್ಲಿ, ಸಾಯಂ ಸಂಧ್ಯೆಯ ಸಮಯದಲ್ಲಿ ಒಂದು ಸಲ ಈ ಪುರಗಳ ಹೆಸರುಗಳನ್ನು ಮನನ ಮಾಡಿಕೊಂಡರೂ ಸಾಕು, ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ. ಇವನ್ನು ತಾಯಿಯ ದೃಷ್ಟಿಗಳಾಗಿ ವರ್ಣಿಸಿದ್ದಾರೆ ಭಗವತ್ಪಾದರು. ಈ 8 ರೀತಿಯ ದೃಷ್ಟಿಗಳಿಂದ ಅಮ್ಮನವರು ಸಕಲ ಚರಾಚರಗಳನ್ನು ವೀಕ್ಷಿಸುತ್ತಾರೆ. ಹೀಗೆ ಅಮ್ಮನವರು ಸಕಲ ಚರಾಚರಗಳನ್ನು ವೀಕ್ಷಿಸುತ್ತಿರುವಾಗ ಮುಖ್ಯವಾಗಿ ಮಾನವರ ಮೇಲೆ ಆ ದೃಷ್ಟಿಗಳ ಪ್ರಭಾವ ಹೇಗಿರುತ್ತದೋ ತಿಳಿದುಕೊಳ್ಳೋಣ. ಆ ನೋಟಗಳು ಅಂದರೆ ದೃಷ್ಟಿಗಳು ಪ್ರತಿಯೊಬ್ಬ ಸ್ತ್ರೀಯಲ್ಲೂ ಇರುತ್ತದೆ. ಜಗನ್ಮಾತೆಯ ದೃಷ್ಟಿಯಲ್ಲಿ ದೈವೀ ವೈಭವ ತುಂಬಿರುತ್ತದೆ. ಮಾನವ ದೃಷ್ಟಿಯಲ್ಲಿ ಮಾನವ ಶಕ್ತಿ ಮಾತ್ರವೇ ಇರುತ್ತದೆ. ಇದೇ ಇದರಲ್ಲಿನ ಭೇದ. ಸಂಕ್ಷೋಭಣ, ಆಕರ್ಷಣ, ದ್ರಾವಣ, ಉನ್ಮಾದನ, ವಶ್ಯ, ಉಚ್ಚಾಟನ, ವಿದ್ವೇಷಣ, ಮಾರಣ ಎನ್ನುವ 8 ಭಾವಗಳನ್ನು 8 ಕಾರ್ಯಗಳನ್ನು ಮಾಡುತ್ತವೆ ಈ 8 ದೃಷ್ಟಿಗಳು. ದೃಷ್ಟಿಗಿರುವ ಶಕ್ತಿ ಬಹುದೊಡ್ಡದಲ್ಲವೇ? ಮೊದಲನೆಯದಾಗಿ ಅಂತರ್ವಿಕಾಸ, ಅಂದರೆ ಒಳಗಿನ ವಿಕಾಸದಿಂದ, ಅಂದರೆ ಆಳವಾದ ಯೋಚನೆ ಕೂಡಿದ ರೂಪ ಹೊಂದಿದ ದೃಷ್ಟಿ, ವಿಶಾಲ ಎನ್ನುವ ದೃಷ್ಟಿ. ಸಾಧಕರು ಭಕ್ತರು ಅಂತರ್ಮುಖಿಗಳಾದಾಗ ಅವರ ಆಲೋಚನೆಗಳು ಸರ್ವ ಪ್ರಪಂಚವನ್ನು ಸುತ್ತಿ ಬರಬಲ್ಲವು. ಆತ್ಮದರ್ಶನಕ್ಕೆ ಇದೇ ಮಾರ್ಗದರ್ಶಕವಾಗುತ್ತದೆ. ಸ್ವಲ್ಪ ಕಾಲ ನಂತರ ಇದೇ ಸಂಕ್ಷೋಭ ದೃಷ್ಟಿ ನಮ್ಮನ್ನು ಜಿಜ್ಞಾಸೆಯ ಕಡೆ ತಿರುಗುವಂತೆ ಆಳವಾದ ಯೋಚನೆಗಳನ್ನು ಉಂಟು ಮಾಡುವ ದೃಷ್ಟಿ ಇದೆ. ಆಶ್ಚರ್ಯ ವಿಸ್ಮಯಗಳಿಂದ ಕೂಡಿದ ನಸು ನಗು ಇರುವ ದೃಷ್ಟಿ ಎರಡನೆಯದಾದ ಕಲ್ಯಾಣಿ. ಇದು ಅತ್ಯಂತ ಆಕರ್ಷಣೀಯ ದೃಷ್ಟಿ. ಈ ದೃಷ್ಟಿಯಿಂದ ಸ್ತ್ರೀ ನೋಡುವಾಗ ಆಕೆಯ ನೇತ್ರಗಳು ಅಪ್ರಯತ್ನವಾಗಿ ಆಶ್ಚರ್ಯದಿಂದ ಅರಳಿ ಹೋಗುತ್ತವೆ. ವಿಸ್ಮಯದಿಂದ ಕೂಡಿ ಹುಬ್ಬುಗಳು ಮೇಲಕ್ಕೇರುತ್ತವೆ. ಲಾಸ್ಯ ನಾಟ್ಯದಲ್ಲಿ ಇದೊಂದು ಅದ್ಭುತ ಅಭಿನಯ ಪ್ರಕ್ರಿಯೆಯೂ ಕೂಡ. ಒಂದೊಂದು ಸಲ ಅಪ್ರಯತ್ನವಾಗಿ ಆಹಾ ಹಾಗಾ ಎನ್ನುವಂತೆ ಬಲಗೈ ಬೆರಳುಗಳನ್ನು ಆ ಸ್ತ್ರೀ ಗಲ್ಲದ ಮೇಲಿಟ್ಟು ವಿಸ್ಮಯ ಭಾವವನ್ನು ಪ್ರಕಟಿಸುತ್ತಾಳೆ. ಇವೆಲ್ಲವೂ ಅಸಂಕಲ್ಪ ಪ್ರತೀಕಾರ ಲಕ್ಷಣಗಳೇ. ಈ ದೃಷ್ಟಿಯಲ್ಲಿರಲು ಅಂತಹ ಸ್ತ್ರೀಯನ್ನು ನೋಡುವವರಿಗೆ ಒಂದು ತರಹೆಯ ವಿಚಿತ್ರ ಆಕರ್ಷಣೆ, ಸೌಂದರ್ಯ ಗೋಚರಿಸುತ್ತದೆ. ಇದೇ ಆಕರ್ಷಣ ದೃಷ್ಟಿ.
ಇನ್ನು ಮೂರನೆಯದು, ಮುಗುಳು ನಗೆಯಿಂದ ಕೂಡಿದ ಅರೆ ಬಿರಿದ ತುಟಿಗಳ ಮೇಲೆ ಲಾಸ್ಯ ಮಾಡುತ್ತಿರುವ ನಸುನಗೆ ಮಿಂಚಿನಂತೆ ಮೆರೆದು ಮಾಯವಾಗುತ್ತದೆ ಅಯೋಧ್ಯ ದೃಷ್ಟಿಯಲ್ಲಿ. ಈ ದೃಷ್ಟಿಯಲ್ಲಿ ಕಪ್ಪನೆಯ ಕಣ್ಣು ಗುಡ್ಡೆಗಳು ಮಿಂಚಿದಂತೆ ಕಾಂತಿವಂತವಾಗಿ ಮೆರೆಯುತ್ತವೆ. ಎದುರಿರುವವರನ್ನು ಕಿಂಕರ್ತವ್ಯತಾ ಮೂಢರನ್ನಾಗಿ ಮಾಡಿ ಅವರ ಪ್ರಯತ್ನಗಳಿಗೆಲ್ಲ ನೀರೆರಚಿ ಅಡ್ಡ ಕಟ್ಟಿ ಬಲಹೀನರನ್ನಾಗಿ ಮಾಡುವಂತಹುದೇ ಈ ದೃಷ್ಟಿ. ಇದೇ ದ್ರಾವಣ. ನಾಲ್ಕನೆಯದಾಗಿ ಆಲಸ್ಯ, ನಿರ್ಲಿಪ್ತತೆ, ಮಂದಭಾವಗಳುಳ್ಳದ್ದು ಧಾರಾ ದೃಷ್ಟಿ. ಇದು ಎದುರಿಗಿರುವವರಿಗೆ ಉನ್ಮಾದ ಅಂದರೆ ಹುಚ್ಚು ಭ್ರಾಂತಿ ಬರುವಂತೆ ಮಾಡುತ್ತದೆ. ಒಬ್ಬ ಹೆಂಗಸು ನಿಧಾನವಾಗಿ ನಿರ್ಲಿಪ್ತವಾಗಿ ನೋಡುತ್ತಿದ್ದರೆ ಆ ಸ್ತ್ರೀಯನ್ನು ಕುರಿತ ವಿವರಗಳನ್ನು ತಿಳಿದುಕೊಳ್ಳಬೇಕು ಎನ್ನುವ ಬುದ್ಧಿ ಬಲಗೊಳ್ಳುತ್ತದೆ. ಹೋದರೆ ಹೋಗಲಿ, ಬಂದರೆ ಬರಲಿ ಎನ್ನುವ ನಿರ್ಲಿಪ್ತ ಧೋರಣೆಯನ್ನು ಈ ದೃಷ್ಟಿ ಪ್ರತಿಬಿಂಬಿಸುತ್ತದೆ. ಇದನ್ನೇ ಉನ್ಮಾದನ ದೃಷ್ಟಿ ಎನ್ನುತ್ತಾರೆ. ಐದನೆಯದು, ಕಣ್ಣುಗಳು ಚಂಚಲವಾಗಿ ಹಾಗೆ ಹೀಗೆ ವಕ್ರ ಪ್ರಸಾರದಲ್ಲಿ ವಕ್ರ ದೃಷ್ಟಿಯಿಂದ ಕಣ್ಣುಗಳನ್ನು ಚಕ್ರದಂತೆ ತಿರುಗಿಸುತ್ತಾ, ಕಣ್ಣು ರೆಪ್ಪೆಗಳನ್ನು ಮತ್ತೆ ಮತ್ತೆ ಆಡಿಸುತ್ತಾ, ಎದುರಿನವರಿಗೆ ಏನೆಂದು ತಿಳಿಯದಿರುವ ಹಾಗೆ ಆಟವಾಡಿಸುತ್ತಾ ನೋಡುವ ದೃಷ್ಟಿಯೇ ಮಧುರ ದೃಷ್ಟಿ. ಇದು ವಶ್ಯಕ್ಕೆ ಉಪಯೋಗಿಸುವ ನೋಟ. ಈ ನೋಟ ವಶೀಕರಣಕ್ಕೆ ಇಂಬುಗೊಡುತ್ತದೆ. ತಾತ್ಕಾಲಿಕವಾಗಿ ಮನಸ್ಸಿನಲ್ಲಿ ಬೆಟ್ಟದಷ್ಟು ಕಾಪಟ್ಯವನ್ನು ಮುಚ್ಚಿಟ್ಟುಕೊಂಡು ಮೇಲೆ ಏನೂ ಕಾಣದಿರುವ ಹಾಗೆ ನೋಡುವ ನೋಟವಿದು. ಮೋಹ ತುಂಬಿದ ನಗು ಕಣ್ಣುಗಳಲ್ಲಿ ಹೊಳೆಯುತ್ತಿರಲು ಕಣ್ಣುಗಳೇ ನಗುತ್ತಿರುವ ಹಾಗೆ ಕಣ್ಣಲ್ಲೇ ಸ್ನೇಹ ಭಾವ, ಅಪಾರ ಪ್ರೇಮ. ಇಲ್ಲಿ ಪ್ರೇಮ ಎನ್ನುವುದು ತಾಯಿ ಪ್ರೇಮದಿಂದ ಹಿಡಿದು ಪ್ರಿಯ ಪ್ರಿಯೆ ದಂಪತಿಗಳು ಎಲ್ಲರಿಗೂ ಅನ್ವಯವಾಗುವಂತಹುದು. ಇಂತಹ ಅಪಾರ ಪ್ರೇಮವನ್ನು ಕುದುರಿಸುವ ದೃಷ್ಟಿ ಭೋಗವತಿ. ಈ ದೃಷ್ಟಿಯಿಂದ ಉಚ್ಚಾಟನೆ ಆಗುತ್ತದೆ. ಉಚ್ಚಾಟನೆ ಎಂದರೆ ಯಾವುದೋ ಕ್ಷುದ್ರ ಮಂತ್ರೋಚ್ಚಾಟನೆಯೋ ಕೈಗೆಟಕುವ ಪ್ರಯೋಗಗಳಂತಹವೋ ಅಲ್ಲ. ಕಣ್ಣುಗಳಲ್ಲೇ ಮಾತು, ಭಾವ, ಸ್ನೇಹ, ವಾತ್ಸಲ್ಯ, ಪ್ರೇಮ, ಕಾಮ, ಕೋರಿಕೆ, ಸಾಂತ್ವನ, ಸಹಾನುಭೂತಿ, ಸಹಾಯ, ಸಹಕಾರ, ಎಲ್ಲ ಭಾವಗಳು ಮಾತಾಡಿದಂತೆ ಸ್ಪಷ್ಟವಾಗಿ, ಕಣ್ಣುಗಳು ಮಾತನಾಡಿದಂತೆ ಭಾವ ಪರಿವರ್ತನ ಮಾಡಬಲ್ಲ ದೃಷ್ಟಿ. ಇನ್ನೂ ಸ್ವಲ್ಪ ವಿವರವಾಗಿ ತಿಳಿಯಬೇಕೆಂದರೆ, ಅವಿಭಕ್ತ ಕುಟುಂಬದ ಒಂದು ಹೆಣ್ಣು ಮಗುವಿಗೆ ಹಾಲೂಡಿಸುತ್ತಾ ಕೂತಿದ್ದಾಳೆ ಎಂದುಕೊಳ್ಳೋಣ. ಮಗುವಿನ ಮೇಲೆ ವಾತ್ಸಲ್ಯ ದೃಷ್ಟಿ ಹರಿಸುತ್ತಿದ್ದಾಳೆ. ಆ ಸಮಯದಲ್ಲಿ ಆ ಕಡೆ ಬಂದ ಅತ್ತೆಯವರಿಗೆ, ಆ ಕೆಲಸ ನಾನೇ ಮಾಡುತ್ತೇನೆ, ನೀವು ಕುಳಿತುಕೊಳ್ಳಿ ಎಂದು ಹೇಳುವಂತಹ ವಿನಯಪೂರ್ವಕ ಹೇಳುವ ನೋಟವನ್ನು ತೋರಬಹುದು. ಅಷ್ಟರಲ್ಲೇ ಅಲ್ಲಿಗೆ ಬಂದ ಮಾವನನ್ನೋ ಭಾವನನ್ನೋ ನೋಡಿ ಗೌರವದಿಂದ ಕಣ್ಣು ರೆಪ್ಪೆ ಆಡಿಸಿ ಅವರ ಹಿರಿಯತನವನ್ನು ಗೌರವಿಸಬಲ್ಲಳು. ಇಷ್ಟರಲ್ಲೇ ಅಲ್ಲಿಗೆ ಬಂದ ಗಂಡ ಸುತ್ತಲೂ ಎಲ್ಲರೂ ಇರುವಾಗಲೇ ತನಗೊಬ್ಬಳಿಗೆ ಅರ್ಥವಾಗುವ ಹಾಗೆ ನಸುನಗೆ ಕೊಟ್ಟು ಓರೆ ನೋಟದಿಂದ ನೋಡಿದರೆ ಅವನಿಗೆ ಸಮಾಧಾನವಾಗಿ ಕಂಡು ಕಾಣದ ಹಾಗೆ ಕ್ಷಣ ಕಾಲ ಮಾತ್ರ ಮುಗುಳು ನಗೆ ನಕ್ಕು ದೊಡ್ಡವರಿದ್ದಾರೆ ಎಂದು ಎಚ್ಚರಿಸುತ್ತಾ ಮಗುವಿಗೆ ಹಾಲು ಕುಡಿಸಿ ಬಂದು ನಿಮ್ಮ ಕೆಲಸ ನೋಡುತ್ತೇನೆ ಎಂದು ಸಮಾಧಾನ ಹೇಳಿ ಆತನನ್ನು ಕಟ್ಟಿಹಾಕುವ ನೋಟವನ್ನು ತೋರಿಸಬಲ್ಲಳು. ಇಷ್ಟೇ ಅಲ್ಲದೆ ಇದೇ ಸಮಯದಲ್ಲಿ ಸ್ನೇಹಿತೆ ಯಾರಾದರೂ ಆಂತರ್ಯದ ಮಾತನಾಡಲು ಬಂದರೆ, ಇದು ಸಮಯವಲ್ಲ, ಇನ್ನೊಮ್ಮೆ ನಿನ್ನೊಡನೆ ರಹಸ್ಯವಾಗಿ ಮಾತನಾಡುತ್ತೇನೆ, ನಿನ್ನ ಸಮಸ್ಯೆ ಕೇಳುತ್ತೇನೆ ಎಂದು ಕಣ್ಣಿನಲ್ಲೇ ಸೂಚಿಸಬಲ್ಲಳು. ಇವೆಲ್ಲವೂ ಕಣ್ಣುಗಳ ವಿನ್ಯಾಸಗಳೇ, ದೃಷ್ಟಿ ವಿನ್ಯಾಸಗಳೇ. ಒಂದು ಮಾತು ಬಾಯಿ ಬಿಟ್ಟು ಹೇಳದೆ ಕಣ್ಣುಗಳಲ್ಲೇ ದೃಷ್ಟಿ ಭೇದಗಳಿಂದ ಮಾಡುವ ಉಚ್ಚಾಟನೆಯೇ ಅಥವಾ ಕಣ್ಣು ನೋಟವೇ. ಇಂತಹ ಅಭಿನಯ ಕೌಶಲ, ಭಾವ ವ್ಯಕ್ತೀಕರಣ, ಭಾವ ಪ್ರಕಟಣೆಗಳಿಗೆ ಕಣ್ಣುಗಳು ನೋಟಗಳು ಸಹಾಯ ಮಾಡುತ್ತವಾದ್ದರಿಂದಲೇ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಎಂದರು ಹಿರಿಯರು. ಕಣ್ಣುಗಳಿಲ್ಲದಿರುವುದು, ನೋಟ ದೃಷ್ಟಿ ಇಲ್ಲದಿರುವುದು ಎನ್ನುವುದನ್ನು ಒಂದು ದೊಡ್ಡ ದುರದೃಷ್ಟವೆಂದು, ಮಹಾಪಾಪ ಪ್ರತಿಫಲವೆಂದು ವರ್ಣಿಸಿದರು ಹಿರಿಯರು. ಕಣ್ಣುಗಳು ಮಾತನಾಡುತ್ತವೆ, ಕಣ್ಣುಗಳು ನಗುತ್ತವೆ, ಕಣ್ಣುಗಳು ಎಚ್ಚರಿಕೆಯನ್ನೂ ನೀಡುತ್ತವೆ, ಕಣ್ಣುಗಳು ಭಯಪಡುತ್ತವೆ, ಕಣ್ಣುಗಳು ಗೆಲ್ಲುತ್ತವೆ, ಕಣ್ಣುಗಳು ನೀರು ಸುರಿಸುತ್ತವೆ, ಕಣ್ಣುಗಳು ಸಹಾನುಭೂತಿ ಸಾಂತ್ವನ ಕುದುರಿಸುತ್ತವೆ, ಕಣ್ಣುಗಳು ಕರುಣೆಯನ್ನು ಹರ್ಷಿಸುತ್ತವೆ, ಕಣ್ಣುಗಳು ದುಃಖ ಪಡುತ್ತವೆ, ಇನ್ನೂ ಎಷ್ಟೋ ಭಾವಗಳನ್ನು ಹೇಳುತ್ತವೆ. ಕಣ್ಣುಗಳು, ಕಣ್ಣುಗಳಲ್ಲಿನ ದೃಷ್ಟಿಗಳು ಅಲ್ಲವೇ ಇವೇ ಉಚ್ಚಾಟನೆಗಳು.
ಅತಿ ಮುಗ್ಧ, ಕೋಮಲ, ನಿಷ್ಕಪಟವಾಗಿರುವ ದೃಷ್ಟಿ ಏಳನೆಯದಾದ ಅವಂತಿ. ಯೌವನದ ಪ್ರಾರಂಭ ದಶೆಯಲ್ಲಿ ಇರುವ ಕನ್ಯಾ ದೃಷ್ಟಿ ಇದು. 16 ವರ್ಷಕ್ಕೆ, ಅಂದರೆ ಷೋಡಶ ವರ್ಷ ಕನ್ಯಾ ಅಡಿಯಿಡುತ್ತಿರುವ ಮುಗ್ಧೆಯಾದ ಕನ್ಯಾ ದೃಷ್ಟಿ ಇದು. ಇದೇ ವಿದ್ವೇಷಣ ದೃಷ್ಟಿ. ಬಾಲ್ಯ ಚಾಪಲ್ಯವನ್ನು ಬಿಡದಂತಹ ಚಂಚಲತೆ, ಪ್ರಪಂಚದಲ್ಲಿ ಇರುವುದನ್ನೆಲ್ಲವನ್ನೂ ತಿಳಿದುಕೊಳ್ಳಬೇಕೆಂಬ ಹಾರಾಟ, ಆತುರತೆ, ಎದುರಿರುವವರು ಮೋಸ ಮಾಡುತ್ತಿದ್ದಾರೋ ನಿಜವಾಗಿಯೂ ಪ್ರೇಮಿಸುತ್ತಿದ್ದಾರೋ ತಿಳಿಯದ ತಿಳಿಯಲಾರದ ಅಮಾಯಕತ್ವ. ಯೌವನಾರಂಭದಲ್ಲಿ ಪ್ರಕೃತಿ ಸಹಜವಾದ ಜೊತೆಗಾಗಿ ಹೃದಯದಲ್ಲಿ ಉಂಟಾಗುವ ಒಂದು ವಿಚಿತ್ರ ಭಾವಸ್ಪಂದನ, ವ್ಯಕ್ತಗೊಳಿಸಲಾರದಾದ ನಿಸ್ಸಹಾಯಕತೆ, ಅಮಾಯಕತೆ, ತನಗೆಲ್ಲವೂ ತಿಳಿದಿದೆ ಎನ್ನುವ ಯೌವನದಿಂದ ಉಂಟಾದ ಕಿಂಚಿತ್ತು ಗರ್ವ, ಅಹಂಕಾರ, ಇವೆಲ್ಲವೂ ಕನಸಿನಂತೆ ಅರ್ಥವಾಗದ ನಿರ್ಮಲ ನಿಷ್ಕಪಟವಾದ ದೃಷ್ಟಿಯಿದು. ಆದರೆ ಆ ಕನ್ಯೆಗೆ ತಿಳಿಯದು ತನ್ನ ದೃಷ್ಟಿಯಲ್ಲಿ ಇಷ್ಟೊಂದು ಭಾವನೆಗಳು ಓಲಾಡುತ್ತಿವೆ ಎಂದು. ಇದೇ ವಿದ್ವೇಷಣ ಎನ್ನುವ ದೃಷ್ಟಿ. ಈ ದೃಷ್ಟಿಗೋಸ್ಕರ ಎಷ್ಟೋ ಜನ ವ್ಯರ್ಥವಾಗಿ ಕಾಯುತ್ತಾರೆ, ರಾಜ್ಯಗಳೇ ತಲೆಕೆಳಗಾಗುತ್ತವೆ, ಯುದ್ಧಗಳಾಗುತ್ತವೆ. ಆದರೆ ಆ ಕನ್ಯಾದೃಷ್ಟಿ ಅತ್ಯಂತ ಮೋಹ ತುಂಬಿದ್ದು, ಸುಂದರ ಸುಕುಮಾರ ಮೋಹ ದೃಷ್ಟಿ ಇದು. ಇನ್ನು ಎಂಟನೆಯದು ಪ್ರಾಂತಕನೀಕ ಎಂದು ಅನೇಕ ಅಕೇಕರವೆಂದು ಸಂಸ್ಕೃತದ ಹೆಸರು ಪಡೆದ ಈ ದೃಷ್ಟಿಯನ್ನು ವಿಜಯ ಎನ್ನುತ್ತಾರೆ. ಕಣ್ಣಿನ ಅಂಚಿಗೆ ಕಣ್ಣು ಗುಡ್ಡೆ ಬರುವಂತೆ ಮಾಡಿ ತಲೆ ತಿರುಗಿಸದೆ, ಎದುರು ಮನುಷ್ಯನ ಕಡೆ ತಿರುಗದೇನೆ ಕಣ್ಣು ಕೊನೆಯಿಂದ ನೋಡುವ ನೋಟ ಇದು, ಓರೆಗಣ್ಣು ನೋಟ. ಈ ನೋಟ ಮಾರಣ ಹೋಮಗಳನ್ನು ಮಾಡಿಸಬಲ್ಲದು, ಆಲೋಚನಾ ಪೂರಿತವಾದದ್ದು, ವ್ಯೂಹಾತ್ಮಕವಾದದ್ದು. ಎದುರಿಗಿರುವವರ ಶಕ್ತಿ ಯುಕ್ತಿಗಳನ್ನು, ಬಲಹೀನತೆಗಳನ್ನು ಒಂದೇ ಒಂದು ನೋಟದಲ್ಲಿ ಓರೆಗಣ್ಣು ನೋಟ ಅಳೆಯಬಲ್ಲ ಅಮೋಘ ಶಕ್ತಿಯುಳ್ಳ ದೃಷ್ಟಿಯಿದು. ಅಂತಹ ನೋಟಗಳೆಲ್ಲ ಅಮ್ಮನವರದು. ಇವೇ ದೈವಿ ದೃಷ್ಟಿಗಳು. ಇವೆಲ್ಲ ಸ್ತ್ರೀಯರಿಗೆ ಸಹಜ. ಆದರೆ ಅಂತಹ ನೋಟಗಳನ್ನೇ ಆಯುಧಗಳನ್ನಾಗಿ ಮಾಡಿಕೊಂಡ ಸ್ತ್ರೀಯರು ತಾವು ನಿಶ್ಚಿಂತೆಯಿಂದ ಕೂತಿರುವಾಗಲೂ ಸಮಯಕ್ಕೆ ತಕ್ಕಂತೆ ಸನ್ನಿವೇಶಗಳಿಗೆ ಅನುಗುಣವಾಗಿ ತಮ್ಮ ಕಣ್ಣುಗಳಿಂದ ಅಪ್ರಯತ್ನವಾಗಿಯೋ ಪ್ರಯತ್ನವಾಗಿಯೋ ಅಂತಹ ದೃಷ್ಟಿಗಳನ್ನು ಹರಿಸುತ್ತಾರೆ. ಹಾಗೆ ಒಂದು ನಿಮಿಷ ಕಾಲದಲ್ಲಿ ಸಕಲ ಚರಾಚರ ಪ್ರಾಣಿ ಕೋಟಿಗಳನ್ನು, ಕೋಟ್ಯಾದಿ ಬ್ರಹ್ಮಾಂಡಗಳನ್ನು ನೋಡಿಕೊಳ್ಳಬೇಕಾದ ಆ ಜಗನ್ಮಾತೆ ಯಾರ್ಯಾರ ವಿಷಯದಲ್ಲಿ ಎಂತೆಂತಹ ದೃಷ್ಟಿ ಅಗತ್ಯವೋ ಅಂತಹ ದೃಷ್ಟಿ ಹರಿಸಿ ಅವರ ಉದ್ಧಾರ ಮಾಡುತ್ತಿರುತ್ತಾಳೆ.
ತಾಯಿ, ಯಾವಾಗ ನಿನ್ನ ಯಾವ ದೃಷ್ಟಿ ಅಗತ್ಯವೋ ಆ ನಿನ್ನ ದೈವ ದೃಷ್ಟಿಯನ್ನು ಪ್ರಸರಿಸಿ ನಮ್ಮಲ್ಲಿನ ಕೆಟ್ಟ ಅಂದರೆ ದುಷ್ಟ ದೃಷ್ಟಿಗಳನ್ನು, ಎಂದರೆ ಯಾವುದೋ ಯಾರದೋ ವಸ್ತುವಿನ ಮೇಲೆ ಕಣ್ಣು ಬಿದ್ದಾಗ ಅವುಗಳನ್ನು ಅಪಹರಿಸಬೇಕೆಂದು, ಇಲ್ಲ ಅಂತಹವುಗಳು ನಮಗಿಲ್ಲವೆಂದು ಬಾಧೆ ಪಡುವುದು, ಚೆನ್ನಾಗಿ ಬಾಳುತ್ತಿರುವವರನ್ನು ನೋಡಿ ಸಹನೆ ಇಲ್ಲದಾಗುವುದು, ಎದುರಿದ್ದವರು ಯಾರಾದರೂ ಒಂದು ಒಳ್ಳೆಯ ಸೀರೆ ಒಡವೆ ಹಾಕಿಕೊಂಡಿದ್ದರೆ ಅದನ್ನು ನೋಡಿ ಕಣ್ಣುರಿದು ಹೋಗುವಂತೆ ದೃಷ್ಟಿ ಹಾಕುವುದು, ನಿರಂತರ ಎದುರಿನವರು ನಾಶವಾಗಲೆಂದು ಆಂತರ್ಯದಲ್ಲಿ ಯೋಚಿಸುತ್ತಾ ಅವರನ್ನು ನೋಡುವುದು, ಇಂತಹ ಅನೇಕ ರೀತಿಯ ದೃಷ್ಟಿಗಳು, ಕಪಟ ಕಳ್ಳ ದೃಷ್ಟಿಗಳು ತಲೆ ಎತ್ತದ ಹಾಗೆ ನಮ್ಮಲ್ಲಿರದ ಹಾಗೆ ನಿನ್ನ ದೃಷ್ಟಿಯಿಂದ ನಮ್ಮನ್ನು ತಿದ್ದುತ್ತಾ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವ ನಿನ್ನ ಸುದೃಷ್ಟಿಯನ್ನು ಹರಿಸುತ್ತಾ ನಮ್ಮನ್ನು ಸಕಲ ಚರಾಚರಗಳನ್ನು ರಕ್ಷಿಸುತ್ತಿರು ತಾಯಿ ಜಗದಂಬ. ಹೀಗೆ ನಾವೆಲ್ಲರೂ ಪ್ರಾರ್ಥಿಸುವುದಕ್ಕೆ, ಆಲೋಚಿಸುವುದಕ್ಕೆ ಅವಕಾಶ ಕಲ್ಪಿಸುತ್ತಾ ಈ ಶ್ಲೋಕದಲ್ಲಿ ಬೆಟ್ಟದಷ್ಟು ಅರ್ಥ ತುಂಬಿದ್ದಾರೆ ಆದಿಶಂಕರಾಚಾರ್ಯರು. ವಾಹ್! ಜಗದ್ಗುರುಗಳ ಪರಿಶೀಲನಾ ಶಕ್ತಿಯ ಮುಂದೆ ನಮ್ಮ ತಿಳುವಳಿಕೆ ಎಂಥದೋ ಗ್ರಹಿಸಿಕೊಳ್ಳಬೇಕು ಈ ಒಂದು ಶ್ಲೋಕದಲ್ಲಿ. ಈ ಶ್ಲೋಕವನ್ನು ತಂತ್ರದಲ್ಲಿ ಹೇಳಿರುವ ವಿಧಾನದಂತೆ ಪ್ರತಿದಿನ 1000 ಸಲ ಜಪಿಸಿ ಪೂಜಾ ವಿಧಾನದಲ್ಲಿ ಹೇಳಿದ ರೀತಿಯಲ್ಲಿ ಯಂತ್ರ ಪೂಜೆ 25 ದಿನಗಳು ಮಾಡಿದರೆ ನಿಧಿ ದರ್ಶನವಾಗುತ್ತದೆಂದು ತಂತ್ರಶಾಸ್ತ್ರಜ್ಞರು ಹೇಳಿದ್ದಾರೆ. ಆದರೆ ಇಂತಹ ಪ್ರಯೋಗಗಳು ಅತಿ ಆಸೆಗೆ ನಿರಾಶೆಗೆ ದಾರಿ ಮಾಡಿಕೊಡುತ್ತವೆ. ಆದ್ದರಿಂದ ನಿಧಿ ಬೇಟೆ ಬೇಡ. ಆ ವಾಮಾಚಾರ ತಾಂತ್ರಿಕ ಅತ್ಯಾಶೆಗಳಿಗೆ ತಮ್ಮ ಅಮೂಲ್ಯ ಕಾಲವನ್ನು ವ್ಯಯಿಸುವುದು ಬೇಡ. ಆ ಗ್ರಂಥಗಳ ತಂಟೆಗೆ ಹೋಗಬೇಡಿ. ಕೇವಲ ಭಕ್ತಿ ಶ್ರದ್ಧೆಗಳಿಂದ ಶ್ಲೋಕ ಜಪಿಸಿ ತಾಯಿಯ ಪಾದಾಶ್ರಯ ಮಾಡಿದರೆ ಆ ತಾಯಿ ನಮಗೆ ತನ್ನ ಚರಣ ಸನ್ನಿಧಿ ಎನ್ನುವ ಮಹಾನಿಧಿಯನ್ನು ಪ್ರಸಾದಿಸುತ್ತಾಳೆ. ಅದು ಸಾಕು. ಪ್ರತಿದಿನವೂ ಊಟಕ್ಕೆ ಒದ್ದಾಡುವಂಥ ಜೀವನವಿಲ್ಲದೆ ಸಮಸ್ಯೆಗಳಿದ್ದರೂ ಅವುಗಳನ್ನು ಎದುರಿಸುವ ಅವಕಾಶ, ಇಂತಹ ಕಷ್ಟಗಳು, ಕಣ್ಣೀರು ಇವು ನಮ್ಮ ವಿಜಯಗಳಿಗೆ ಸೋಪಾನಗಳಾಗುತ್ತವೆ. ಆಧ್ಯಾತ್ಮಿಕ ಪುರೋಭಿವೃದ್ಧಿಗೆ ಮಾರ್ಗದರ್ಶಕವೂ ಆಗುತ್ತದೆ. ಅನ್ಯೋನ್ಯಾನುರಾಗಗಳಿಂದ ಕೂಡಿದ ದಾಂಪತ್ಯ ಜೀವನ, ಮಿತಿ ಮೀರದ ಕುಟುಂಬ, ಸಮಾಜದಲ್ಲಿ ಒಳ್ಳೆಯ ಹೆಸರು, ನಾವು ಒಳ್ಳೆಯದನ್ನು ಮಾಡುತ್ತಿದ್ದೇವೆ, ಒಳ್ಳೆಯ ದಾರಿಯಲ್ಲಿ ನಡೆಯುತ್ತಿದ್ದೇವೆ ಎನ್ನುವ ಆತ್ಮತೃಪ್ತಿ, ಇಂತಹವುಗಳನ್ನು ಮಿಂಚಿದ ನಿಧಿಗಳು ಇನ್ಯಾವುದು ತಾನೇ ಇದೆ?
ಮಾನವ ಜನ್ಮವೇ ಒಂದು ಮಹಾನಿಧಿ. ಅದರಲ್ಲೂ ಈ ಪವಿತ್ರ ಭಾರತ ದೇಶದಲ್ಲಿ ಜನ್ಮಿಸುವುದೇ ಮಹಾನಿಧಿ. ಹಾಗಿರುವಾಗ ನಿಧಿ, ಮಣಿ, ಮಾಣಿಕ್ಯ, ಬಂಗಾರ ಎಂಬುವ ಇತರ ನಿಧಿಗಳೆಂಬ ಹಳ್ಳಗಳಲ್ಲಿ ಬಿದ್ದು ಆಯಾಸ ಪಡುವುದು ಅವಿವೇಕ. ಅಂತಹ ಜನ್ಮ ವ್ಯರ್ಥವೂ ಕೂಡ. ಶ್ರೀಶೈಲ, ಕಾಶಿಯಂತಹ ಪುಣ್ಯಕ್ಷೇತ್ರಗಳಲ್ಲಿರುತ್ತಾ ಸಾಧುಗಳಾಗಿ ಈ ರೀತಿಯ ನಿಧಿಗಳ ಬೇಟೆಗಳಲ್ಲಿ ಜೀವನವನ್ನೆಲ್ಲ ವೃಥಾ ಕಳೆಯುವ ಕೆಲವರು ತಾಂತ್ರಿಕ ಯೋಗಿಗಳು ಅಂತಹ ನಿಧಿಗಳಿಗಾಗಿ ಪಶುಬಲಿ, ಶಿಶುಬಲಿ, ಕನ್ಯಾಬಲಿ, ಯುವಕ ಬಲಿಗಳನ್ನು ನಡೆಸಿ ಸ್ವಾರ್ಥಪರರಾಗಿ ಸನ್ಯಾಸವೆಂಬ ಹೆಸರಿಗೆ ಕಳಂಕ ತರುವ ಅಮಾನುಷರೂ ಇದ್ದಾರೆ. ಇವರಾರಿಗೂ ನಿಧಿ ದೊರಕುವುದಿಲ್ಲ. ಬದಲಾಗಿ ತಿರಿಯಗ್ಯೋನಿಗಳಲ್ಲಿ ಜನಿಸಿ ಕ್ರಿಮಿ ಕೀಟ ದಶೆಗೆ ಸೇರುತ್ತಾರೆ. ನಾವು ಅಂತಹ ದುರದೃಷ್ಟವನ್ನು ಕೋರುವುದು ಬೇಡ. ಆದಿಶಂಕರರು ಸೌಂದರ್ಯ ಲಹರಿಯನ್ನು ಸಮಯಾಚಾರವಾಗಿ ಶರಣಾಗತಿಯಾಗಿ ಬೋಧಿಸಿದರೆ ಹೊರತು ವಾಮಾಚಾರವಾಗಿಯೂ ತಾಂತ್ರಿಕ ಪೂಜೆಗಳಿಗೂ ಸ್ವಾರ್ಥಕ್ಕೂ ಬೋಧಿಸಿಲ್ಲವಷ್ಟೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.